ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಇಲ್ಲಿ ದತ್ತ ಅವರು ದೃಷ್ಟಿಗೆ ಚೆನ್ನಾಗಿ ಬೈತಿರ್ತಾರೆ. ನಿಂಗ್ ಯಾರ್ ಅಧಿಕಾರ ಕೊಟ್ಟಿದ್ದು, ನಮ್ಮನೆ ಡ್ರೈವರ್ ದಿನೇಶ್ನ ಕಳ್ಸೋ ಅಧಿಕಾರ ನಿಂಗ್ ಯಾರ್ ಕೊಟ್ಟಿದ್ದು ಅಂತ ಹೇಳಿ ಇಲ್ಲಿ ದೃಷ್ಟಿ ಏನ್ ಕಾರಣ ಅಂತ ಹೇಳೋದಕ್ಕೂ ಬಿಡದೆ ಇಲ್ಲಿ ದತ್ತ ಅವರು ಚೆನ್ನಾಗಿ ಬೈದು ದೃಷ್ಟಿಗೆ ಅಲ್ಲಿಂದ ದತ್ತ ಅವರು ಹೊರಟೋಗ್ತಾರೆ. ಇಲ್ಲಿ ಹೇಮಾ, ಶರಾವತಿ, ನೇತ್ರ ಅವರಿಗೆ ದೃಷ್ಟಿ ಬೈಸ್ಕೊಂಡಿದ್ ನೋಡಿ ತುಂಬಾನೇ ಖುಷಿ ಆಗ್ತಿರುತ್ತೆ. ಆಮೇಲೆ ನೇತ್ರ ಅವರು ಹಾಗೂ ಶರಾವತಿ ಅವರು ರೂಮಲ್ಲಿ ಇರ್ತಾರೆ. ಅಲ್ಲಿ ನೇತ್ರ ಅವರು ಶರಾವತಿಗೆ ಹೇಳ್ತಾರೆ, ಹೇಗಿತ್ತಕ್ಕ ನಾನ್ ಕೊಟ್ಟಿರೋ ಟ್ರೀಟ್ಮೆಂಟ್ ದೃಷ್ಟಿಗೆ ಅಂತ. ಇಲ್ಲಿ ನೇತ್ರ ಅವರು ಶರಾವತಿನ ಕೇಳಿದಾಗ ಆಗ ಹೇಮಾ ಹಾಗೂ ಶರಾವತಿ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ಯಾ ನೇತ್ರ, ಹಾಗಾದ್ರೆ ನೀನಾ ಪ್ಲಾನ್ ಮಾಡಿದ್ದು, ಆ ದೃಷ್ಟಿ ಬಯಸ್ಕೊಳಕ್ ಮಾಡಿದ್ದು ನೀನಾ ಅಂತ ಇಲ್ಲಿ ಶರಾವತಿ ಹಾಗೂ ಹೇಮಾ ಅವರು ನೇತ್ರನ ಕೇಳ್ತಾರೆ. ಆಗ ನೇತ್ರ ಅವ್ರು ಹೇಳ್ತಾರೆ, ಹೌದು ಅಕ್ಕ, ಇದೆಲ್ಲ ನಾನೇ ಮಾಡಿದ್ದು, ನನ್ ಪ್ಲಾನೇ ಇದು, ನಿಮ್ಗೆ ಮುಂಚೆನೆ ಹೇಳಿದ್ರೆ ಥ್ರಿಲ್ ಇರ್ತಾ ಇರ್ಲಿಲ್ಲ ಅಕ್ಕ, ಅದಕ್ಕೋಸ್ಕರ ಸರ್ಪ್ರೈಸ್ ಆಗ್ಲಿ ಅಂತ ನಾನ್ ಮಾಡಿದ್ದು ಅಂತ ಇಲ್ಲಿ ನೇತ್ರ ಅವರು ಹೇಳ್ತಾರೆ. ಹೇಗಿತ್ತು ನನ್ ನಾಟಕ? ತುಂಬಾ ಚೆನ್ನಾಗಿ ಸಖತ್ತಾಗಿತ್ತಲ್ವಾ? ಆ ಮನೆ ಕೆಲ್ಸದವಳಿಗೆ ನನ್ ಬ್ರೋ ಮಾತಾಡಕ್ಕೂ ಕೂಡ ಬಿಡದೆ ಚೆನ್ನಾಗಿ ಬೈತಿದ್ರು ಅವಳಿಗೆ. ಮಾಡ್ದರ ತಪ್ಪಿಗೆ ಆ ಮನೆ ಕೆಲ್ಸದವಳು ಸರಿಯಾಗಿ ಬೈಸ್ಕೊಂಡ್ಲು. ಇದೇ ನನ್ಗೂ ಕೂಡ ಬೇಕಾಗಿದ್ದು. ನೋಡ್ತೀರಿ ಅಕ್ಕ, ಮುಂದೆ ಇನ್ನೊಂದ್ ಪ್ಲಾನ್ ಮಾಡ್ತೀನಿ, ಸರಿಯಾಗಿ ಅವಳು ಚೆನ್ನಾಗ್ ಬೈಸ್ಕೊಂಡು ಈ ಮನೆ ಬಿಟ್ಟು ಹೋಗ್ಬೇಕು, ಆ ತರ ಪ್ಲಾನ್ ಮಾಡ್ತೀನಿ ನಾನೇ ಅಂತ ಹೇಳಿ ಇಲ್ಲಿ ನೇತ್ರ ಅವರು ಶರಾವತಿ ಹಾಗೂ ಹೇಮಾಗೆ ಹೇಳ್ತಾರೆ. ವಾವ್ ನೇತ್ರ, ತುಂಬಾ ಚೆನ್ನಾಗಿ ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡಿದ್ಯಾ, ನಾನ್ ಅಷ್ಟ್ ಪ್ಲಾನ್ ಮಾಡಿದ್ರು ಅದು ಸರಿಯಾಗಿ ಆಗ್ಲಿಲ್ಲ, ಆದ್ರೆ ನೀನ್ ನೋಡು ನಿನ್ ಪ್ಲಾನ್ ನ ಎಷ್ಟು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ಯಾ ಅಂತ ಹೇಳಿ ಇಲ್ಲಿ ಹೇಮಾ ಅವರು ನೇತ್ರಾಗೆ ಹೇಳ್ತಾರೆ. ಆ ಕಡೆ ದೃಷ್ಟಿಯವ್ರಿಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಇವಾಗ ನೋಡಿದ್ರೆ ಸಾವ್ಕಾರು ಚೆನ್ನಾಗಿ ನನ್ಗ್ ಬೈತಿದ್ದಾರೆ, ಅಲ್ಲಿ ನೋಡಿದ್ರೆ ನಮ್ಮಮ್ಮಂಗ್ ಬೇರೆ ನನ್ ಮಾತ್ ಕೊಟ್ಬಿಟ್ಟಿದೀನಿ, ಹೀಗೆ ಹೇಗಪ್ಪ ಇಲ್ಲಿ ದತ್ತ ಸಾವ್ಕಾರನ ನಮ್ಮನೆ ಕರ್ಕೊಂಡೋಗಿ ಊಟ ಮಾಡ್ಸೋದು ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ತುಂಬಾನೇ ಯೋಚನೆ ಮಾಡ್ತಿರ್ತಾರೆ. ಆಗ ದೃಷ್ಟಿ ಅವರು ದತ್ತ ಅವ್ರ ಜೊತೆ ಮಾತಾಡ್ಬೇಕು ಅಂತ ಇಲ್ಲಿ ದೃಷ್ಟಿ ಅವರು ದತ್ತ ರೂಮ್ಗೆ ಬರ್ತಾರೆ, ಜೊತೆಗೆ ಸೈಲೆಂಟ್ ಕೂಡ ಬರ್ತಾರೆ. ಇಲ್ಲಿ ದೃಷ್ಟಿ ಅವರು ದತ್ತನ ಕೇಳ್ತಾರೆ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತ ಇಲ್ಲಿ ದೃಷ್ಟಿ ಅವರು ಹೇಳ್ದಾಗ, ನಿನ್ ಮಾತ್ ಕೇಳಕ್ಕೆ ನಂಗೆ ಟೈಮ್ ಇಲ್ಲ, ನಾನ್ ಮಲ್ಕೋಬೇಕು ಅಂತ ಇಲ್ಲಿ ದತ್ತ ಅವರು ಹೇಳ್ತಾರೆ. ಹಾಗಲ್ಲ, ಇದು ನಮ್ಮ ಮನೆಯವ್ರ ವಿಚಾರ ಅಂತ ಇಲ್ಲಿ ದೃಷ್ಟಿ ಅವರು ಹೇಳ್ದಾಗ, ಏನ್ ಹೇಳು ಅಂತ ಇಲ್ಲಿ ದತ್ತ ಅವರು ಕೇಳ್ತಾರೆ. ಅದು ಅದು ಅಂತ ಹೇಳ್ತಾ ಇಲ್ಲಿ ದೃಷ್ಟಿ ಅವರು ಹೇಳ್ತಾರೆ. ಆಗ ದತ್ತ ಅವ್ರಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಇವಾಗ ಏನ್ ಹೇಳ್ತೀಯಾ ಅಥವಾ ನಾನ್ ಹೋಗ್ ಮಲ್ಕೊಳ್ಳೋ ಅಂತ ಇಲ್ಲಿ ದತ್ತ ಅವರು ಕೇಳ್ದಾಗ, ಹೇಳ್ತೀನಿ ರೀ ಅಂತ ಹೇಳಿ ಅಲ್ಲಿ ಅಮ್ಮ ಊಟನೂ ಮಾಡ್ತಾ ಇಲ್ಲ, ಟ್ಯಾಬ್ಲೆಟು ತಗೋತಾ ಇಲ್ಲ ಅಂತ ಇಲ್ಲಿ ದೃಷ್ಟಿ ಅವ್ರು ಹೇಳ್ದಾಗ ದತ್ತ ಅವರು ಕೇಳ್ತಾರೆ, ಯಾಕೆ ಏನಾಯ್ತು ಅಂತ ಇಲ್ಲಿ ದತ್ತ ಕೇಳ್ತಾರೆ. ಅದು ನಾನು ಮತ್ತೆ ನೀವು ಆ ಮನೆಗೆ ಊಟಕ್ಕೆ ಹೋಗ್ಬೇಕಂತೆ, ನಾವಿಬ್ರು ಹೋಗಿ ಊಟ ಮಾಡಿದ್ರೆ ಮಾತ್ರ ಅಮ್ಮ ಟ್ಯಾಬ್ಲೆಟ್ ತಗೊಳ್ಳೋದು ಅಂತ ಹೇಳಿದ್ದಾರೆ ಅಂತ ಇಲ್ಲಿ ದೃಷ್ಟಿ ಅವ್ರು ಹೇಳ್ತಿದ್ದಾಗೆ ಏನು, ನಾನು ನಿಮ್ಮನೆ ಊಟಕ್ ಬರದ, ಅದು ಸಾಧ್ಯನೇ ಇಲ್ಲ ಅಂತ ಇಲ್ಲಿ ದತ್ತ ಅವ್ರು ಹೇಳ್ದಾಗ ದೃಷ್ಟಿ ಅವ್ರಿಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಅಯ್ಯೋ ರೀ, ಪ್ಲೀಸ್ ರೀ, ನಿಮ್ ಬೇಕಾದ್ರೆ ನಿಮ್ ಕೈ ಮುಗಿತೀನಿ ನಾನು, ನಿಮ್ಗೆ ಏನೇ ಶಿಕ್ಷೆ ಕೊಟ್ರು ನಾನು ಅದನ್ನ ತಗೊಳಕ್ಕೆ ತಯಾರಿದ್ದೀನಿ. ನಮ್ಮಮ್ಮನ್ ಖುಷಿಗೋಸ್ಕರ ನಮ್ಮಮ್ಮನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನೀವು ಮನೆಗೆ ಬರ್ಬೇಕು, ನೀವು ನಮ್ಮ ಮನೆಗ್ ಬರ್ಲೇಬೇಕು ಅಂತ ಇಲ್ಲಿ ದೃಷ್ಟಿ ಅವರು ಹೇಳ್ದಾಗ ಆಗ ದತ್ತ ಅವ್ರಿಗೆ ಮುಂಚೆ ದತ್ತ ಅವ್ರನ್ನ ಚೆನ್ನಮ್ಮ ಹಾಗೂ ದೃಷ್ಟಿ ಅವರು ಚೆನ್ನಾಗಿ ಆರೈಕೆ ಮಾಡಿರೋದ್ನ ಇಲ್ಲಿ ದತ್ತ ಅವರು ಒಂದು ಕ್ಷಣದಲ್ಲಿ ನೆನಪಿಸ್ಕೋತಾರೆ. ಸರಿ ಆಯ್ತು, ನಾನು ನಿಮ್ಮನೆ ಊಟಕ್ ಬರ್ಬೇಕು ಅಂದ್ರೆ ನಂದು ಒಂದು ಕಂಡೀಷನ್ ಇದೆ ಅಂತ ಇಲ್ಲಿ ದತ್ತ ಅವರು ದೃಷ್ಟಿಗೆ ಹೇಳ್ತಾರೆ. ಆಗ ದೃಷ್ಟಿ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ ಹಾಗೂ ಸೈಲೆಂಟ್ ಅವರು ಏನಿರ್ಬೋದಪ್ಪ ಕಂಡೀಷನ್ ಅಂತ ಯೋಚನೆ ಮಾಡ್ತಿರ್ತಾರೆ. ಸರಿ ಆಯ್ತು, ಅದೇನ್ ಹೇಳಿ ಕಂಡೀಷನ್ ಅಂತ ಇಲ್ಲಿ ದೃಷ್ಟಿ ಅವರು ಕೇಳಿದಾಗ, ನಾನು ಊಟಕ್ ಬರ್ಬೇಕು ಅಂತ ಹೇಳಿದ್ರೆ ಅವರು ನಂಗೆ ಪರ್ಮಿಷನ್ ಕೊಡ್ಬೇಕು ಅಂತ ಇಲ್ಲಿ ದತ್ತ ಅವರು ಹೇಳ್ತಾರೆ. ಅವ್ರ ಅವರು ಅಂದ್ರೆ ಯಾರ್ರೀ ಅಂತ ಇಲ್ಲಿ ದೃಷ್ಟಿ ಅವರು ಕೇಳ್ತಾರೆ. ನಮ್ಮ ಅಕ್ಕಂದಿರ್ ಪರ್ಮಿಷನ್ ಕೊಡ್ಬೇಕು ಅಂತ ಇಲ್ಲಿ ದತ್ತ ಅವ್ರಿಗೆ ಹೇಳ್ತಿದ್ದಂಗೆ ದೃಷ್ಟಿಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಹೌದು, ಮೊದ್ಲು ನಮ್ಮ ಅಕ್ಕಂದಿರ್ ಪರ್ಮಿಷನ್ ಕೇಳ್ಕೊಂಡ್ ಬಾ, ಅವ್ರ ಪರ್ಮಿಷನ್ ಕೊಟ್ರೆ ನಾನು ನಿಮ್ ಮನೆಗ್ ಊಟಕ್ ಬರಕ್ಕೆ ನಾನು ತಯಾರಿದ್ದೀನಿ ಅಂತ ಇಲ್ಲಿ ದತ್ತ ಹೇಳ್ತಾರೆ. ಆಗ ದೃಷ್ಟಿ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಮೊದ್ಲೇ ಶರಾವತಿ, ಹೇಮಾ ಹಾಗೂ ನೇತ್ರ ಅವ್ರಿಗೆ ನನ್ ಕಂಡ್ರೆ ಆಗಲ್ಲ, ಈಗ ಹೇಗಪ್ಪ ಅವ್ರನ್ನ ನಾನು ಒಪ್ಪಿಸ್ತಿ ಅಂತ ಹೇಳಿ ದೃಷ್ಟಿ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ. ಹಾಗೆ ಈ- ಈಗ ತಾನೇ ನೇತ್ರ ಅವರು ಇಲ್ಲ ಸಲ್ಲದ ಅಪವಾದ ನನ್ ಮೇಲೆ ಹೊರ್ಸಿದ್ದಾರೆ, ಅದೆಲ್ಲ ಇಟ್ಕೊಂಡು ನಾನ್ ಹೇಗೆ ಅವ್ರ ಮೂರ್ ಜನ ಪರ್ಮಿಷನ್ ತಗೊಂಡ್ ಬರ್ಲಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ತುಂಬಾ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.